Chikkaballapur ಜಿಲ್ಲೆಯ 6 ತಾಲೂಕುಗಳಿಗೆ ಸೇವೆ ನೀಡಲು ಸಿದ್ಧಗೊಂಡಿರುವ ಜಿಲ್ಲಾ ಸರ್ಕಾರಿ ಹಳೆ ಆಸ್ಪತ್ರೆ ತಾಯಿ ಮತ್ತು ಮಕ್ಕಳ ಆರೋಗ್ಯ ರಕ್ಷಣೆಗೆ ಸಿದ್ಧವಾಗಿದೆ. 2-3 ಬಾರಿ ಓಪನ್ ಆಗುತ್ತೆ ಎಂದು ಸುದ್ದಿಯಾಗಿದ್ದ ಆಸ್ಪತ್ರೆಯನ್ನ ಕೋವಿಡ್ ಬಂದ ಕಾರಣ ಕೋವಿಡ್ ಆಸ್ಪತ್ರೆ ಮಾಡಿದ್ರು. ನಂತರ ನರ್ಸಿಂಗ್ ಕಾಲೇಜ್ಗೆ ಕೊಟ್ಟಿದ್ರು. ಬಿಜೆಪಿ ಸರ್ಕಾರ ಹೋಗಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹೊಸದಾಗಿ ಬಂದ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಾಯಿ ಮಕ್ಕಳ ಆಸ್ಪತ್ರೆಗೆ ಮುನ್ನುಡಿ ಬರೆದರು. ಆದಷ್ಟು ಬೇಗ ಆಸ್ಪತ್ರೆ ಸಾರ್ವಜನಿಕರ ಸೇವೆಗೆ ಸಿಗುವಂತಾಗಲಿ ಎಂದು ಭರವಸೆ ನೀಡಿದ್ದರು. ಅದರಂತೆ ನಿನ್ನೆ ಉದ್ಘಾಟನೆಗೆ ಉಸ್ತುವಾರಿ ಸಚಿವರು ಶಾಸಕರನ್ನ ದಿನಾಂಕ ನಿಗದಿಗೊಳಿಸಲಾಗಿತ್ತು. ಆದರೆ ಸೆಷನ್ ಇದ್ದ ಕಾರಣ ಅವರು ಉದ್ಘಾಟನೆಗೆ ಬರಲಿಲ್ಲ. ಆದರೆ ನೀವೇ ಉದ್ಘಾಟನೆ ಮಾಡಿ ಎಂದು ಡಿಎಚ್ಒ ಮತ್ತು ನಿರ್ದೇಶಕ ಡಾಕ್ಟರ್ ಮಂಜುನಾಥ್ರಿಗೆ ಹೇಳಿದ್ರು. ಅದರಂತೆ ಲೋಕಾರ್ಪಣೆಗೊಂಡಿದೆ. ಈಗ ಸಾರ್ವಜನಿಕರ ಸೇವೆಗೆ ಸಿದ್ಧ ಆಗಿರುವ ತಾಯಿ ಮಕ್ಕಳ ಆಸ್ಪತ್ರೆ ಸೋಮವಾರದಿಂದಲೇ ಸೇವೆಗೆ ಸಿದ್ಧವಾಗಿದ್ದು, ತಾಯಿ ಮತ್ತು ಮಕ್ಕಳನ್ನ ಅಡ್ಮಿಷನ್ ಮಾಡಿಸಿಕೊಳ್ಳುವುದಕ್ಕೆ ರೆಡಿಯಾಗಿದೆ. ಇನ್ನು ಹೊಸದಾಗಿ ಉದ್ಘಾಟನೆಗೊಂಡಿರುವ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ high dependency unit, paediatric ICU, SNCU ಜೊತೆಗೆ 75 ಬೆಡ್ ಒಬಿಜಿಗೆ, 65 ಬೆಡ್ ಪಿಡಿಯಾಟ್ರಿಕ್ಗೆ ಮೀಸಲಿಡಲಾಗಿದೆ. ANC, high risk normal caesarean delivery, emergency ಸೇವೆ, ಬಾಣಂತಿಯರ ಸೇವೆ, ಸ್ತ್ರೀರೋಗ ಸೇವೆ, family planning service, ultrasound scanning, paediatric ICU, laboratory ಸೌಲಭ್ಯ, ಎಕ್ಸ್ರೇ ಸೇವೆ, ನಗು ಮಗು ಆಂಬ್ಯುಲೆನ್ಸ್ ಸರ್ವಿಸ್, 6 KLL MO oxygen ಸೌಲಭ್ಯ, 1000 litre oxygen generator, 200 KV diesel generator, DNBGP courses ಸೌಲಭ್ಯವನ್ನ ಹೊಂದಿದ್ದು, ನ್ಯಾಷನಲ್ ಸ್ಟ್ಯಾಂಡರ್ಡ್ ಸರ್ಟಿಫಿಕೇಟ್ ಹೊಂದಿರುವ ಈ ಆಸ್ಪತ್ರೆಯಲ್ಲಿ ಯಾರು ಬೇಕಾದರೂ ಬಂದು ಅಡ್ಮಿಟ್ ಆಗಬಹುದು. ಇಲ್ಲಿ ಪ್ರವೇಶ ಪಡೆಯಲು ಯಾವುದೇ ನಿರ್ಬಂಧಗಳಿಲ್ಲ. ನುರಿತ ಮಕ್ಕಳ ವೈದ್ಯರು ಚಿಕಿತ್ಸೆ ನೀಡಲು ಸನ್ನದ್ಧರಾಗಿದ್ದಾರೆ ಎಂದು ಡಿಸ್ಟ್ರಿಕ್ಟ್ ಸರ್ಜನ್ ಡಾಕ್ಟರ್ ಮಂಜುಳಾದೇವಿ ತಿಳಿಸಿದ್ದಾರೆ.
ಈ ಆಸ್ಪತ್ರೆಯಲ್ಲಿ 75 ಸ್ತ್ರೀ ಹೆರಿಗೆ ಮತ್ತು ಸ್ತ್ರೀಯರಿಗೆ ಮೀಸಲಿಟ್ಟಿದ್ದು, 60 ಹಾಸಿಗೆಗಳನ್ನು ಮಕ್ಕಳಿಗೆ ಮೀಸಲಿಡಲಾಗಿದೆ.
ಇಲ್ಲಿ ಸುಸಜ್ಜಿತ ಹೆರಿಗೆ ಕೊಠಡಿ ಇದ್ದು ಶಸ್ತ್ರಚಿಕಿತ್ಸಾ ಕೊಠಡಿಯೂ ಇದೆ. ಇಲ್ಲಿ ಈಗ ಹೊಸದಾಗಿ 5 ಬೆಡ್ಡಿನ HDU ಅಂದರೆ ಹೈ ಡಿಪೆಂಡೆನ್ಸಿ ಯೂನಿಟ್, ಸೀರಿಯಸ್ ಇರೋ ಪೇಷಂಟ್ನ ಇಲ್ಲೇ ICUನಲ್ಲಿಟ್ಟು ಟ್ರೀಟ್ ಮಾಡಬಹುದು. ಹಾಗೆ ಮಕ್ಕಳಿಗೆ 0 to 1 year ಮತ್ತು 18 ವರ್ಷದ ಮಕ್ಕಳಿಗೆ ಪೀಡಿಯಾಟ್ರಿಕ್ ICUನೂ ಇದೆ ಮತ್ತು NICUನೂ ಇದೆ. ಇಲ್ಲಿ ಹೆಚ್ಚಿನ ಚಿಕಿತ್ಸೆ ಮತ್ತು ತಜ್ಞ ವೈದ್ಯರಿದ್ದು ಇಲ್ಲಿ ಎಲ್ಲ ಚಿಕಿತ್ಸೆಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ಸೊ ಆದ್ದರಿಂದ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡೋದೇನು ಅಂದರೆ, ಸಾರ್ವಜನಿಕರು ಈ ಸೌಲಭ್ಯವನ್ನು ನಿರ್ಭೀತಿಯಿಂದ ನಮ್ಮ ಆಸ್ಪತ್ರೆಗೆ ಬಂದು ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
KS Narayanaswamy, E news TV, Chikkaballapur.